ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಪುಷ್ಯಮಾಸ, ಶುಕ್ಲ ಪಕ್ಷ, ದ್ವಾದಶಿ ತಿಥಿ, ಕೃತ್ತಿಕ ನಕ್ಷತ್ರ, ಬುಧವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. Kogilu Layout ಅಕ್ರಮ ಪ್ರಕರಣ. ವಕ್ಫ್ ಆಸ್ತಿ ಅಲ್ಲಾಹುವಿನ ದಾನ, ಲಕ್ಷಾಂತರ ಎಕರೆ ವಕ್ಫ್ ಆಸ್ತಿ ಖಾಲಿ ಖಾಲಿ. ಅಲ್ಲೇ ಮನೆ ಕಟ್ಟಿಸಿ ಸಿಎಂಗೆ ಅಶೋಕ್ ಸವಾಲು, ಕಾಂಗ್ರೆಸ್ ಮೇಲೆ ವಾಗ್ದಾಳಿ. ಪಿಡಿಓ ಹಾಗೂ ಅವರ ತಮ್ಮ ಗ್ರಾಮ ಪಂಚಾಯಿತಿ ಸದಸ್ಯನ ವಿರುದ್ಧ ಗಂಭೀರ ಆರೋಪ. ಅಧಿಕಾರ ದುರುಪಯೋಗ ಮಾಡಿಕೊಂಡು ಸರ್ಕಾರಿ ಜಾಗದಲ್ಲಿ ಕೃಷಿ ಹೊಂಡ ನಿರ್ಮಾಣಕ್ಕೆ ಸರ್ಕಾರದಿಂದಲೇ ಹಣ ಮಂಜೂರು ಮಾಡಿಸಿಕೊಂಡಿರುವ ಬಗ್ಗೆ ದೂರು. ಕೆರೆ ಒತ್ತುವರಿ ಪ್ರಶ್ನಿಸಿದ್ದಕ್ಕೆ ಮಾರಣಾಂತಿಕ ಹಲ್ಲೆ. ಆನೇಕಲ್ನಲ್ಲಿ ಸ್ಲೀಪರ್ ಕೋಚ್ ಬಸ್ಗಳ ಭೀಕರ ಅಪಘಾತ. ಚಂದಾಪುರ ಫ್ಲೈಓವರ್ ಮೇಲೆ ಬಸ್ ಮತ್ತು ಬಸ್ ಡಿಕ್ಕಿ, ಅದೃಷ್ಟವಶಾತ್ ಪ್ರಯಾಣಿಕರು ಪಾರು, ಓವರ್ಟೇಕ್ ಮಾಡಲು ಹೋಗಿ ಅಪಘಾತ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ರಾಜ್ಯ ಸರ್ಕಾರದ ನೀತಿಯಿಂದಲೇ ಕರ್ನಾಟಕದಲ್ಲಿ ಡ್ರಗ್ಸ್ ಜಾಲ ವ್ಯಾಪಕವಾಗಿ ವಿಸ್ತಾರವಾಗುತ್ತಿದೆ ಎಂದು ಮೈಸೂರಿನಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಗಂಭೀರ ಆರೋಪ ಮಾಡಿದ್ದಾರೆ. ಸಮಾಜವನ್ನು ನಾಶಪಡಿಸಲು ಯುದ್ಧ ಬೇಕಿಲ್ಲ, ಯುವಕರನ್ನು ಮಾದಕ ವಸ್ತುಗಳ ವ್ಯಸನಿಗಳನ್ನಾಗಿಸಿದರೆ ಸಾಕು ಎಂದು ಹೇಳಿದರು. ಬೆಂಗಳೂರು, ಮೈಸೂರು ಮಾತ್ರವಲ್ಲದೆ ಸಣ್ಣ ಪಟ್ಟಣಗಳಲ್ಲೂ ಡ್ರಗ್ಸ್ ಲಭ್ಯವಿರುವುದು ಆತಂಕಕಾರಿ ಎಂದರು. ಸರ್ಕಾರಕ್ಕೆ ಸಮಾಜದ ಬಗ್ಗೆ ಸ್ವಲ್ಪವೂ ಸಂವೇದನೆ, ಕಾಳಜಿ ಇಲ್ಲ. ಸರ್ಕಾರ ಬದಲಾಗದ ಹೊರತು ಇದು ಯಾವುದೂ ಸರಿಹೋಗಲ್ಲ. ನಮ್ಮ ಪೊಲೀಸ್ ಇಲಾಖೆ ಅತ್ಯಂತ ಕಾರ್ಯದಕ್ಷ ಇಲಾಖೆ. ಡ್ರಗ್ಸ್ ತಡೆಗೆ ಕ್ರಮ ಕೈಗೊಳ್ಳುವ ಬದಲು ಸರ್ಕಾರ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡ ಹೇರುತ್ತಿದೆ ಎಂದು ಆರೋಪಿಸಿದರು. ಮೈಸೂರು ಪೊಲೀಸರಿಗೆ ಫ್ರೀ ಹ್ಯಾಂಡ್ ನೀಡಿದರೆ 24 ಗಂಟೆಗಳಲ್ಲಿ ನಗರವನ್ನು ಕ್ಲೀನ್ ಮಾಡುತ್ತಾರೆ ಎಂದರು. ಎಂಎಲ್ಎ ಮಂತ್ರಿಗಳ ಕಾಟದಿಂದ ಸುಸ್ತಾಗಿದ್ದಾರೆ. ರಾಜಕೀಯ ಹಸ್ತಕ್ಷೇಪ, ಲಂಚದ ಪೋಸ್ಟಿಂಗ್ಗಳಿಂದ ಅಧಿಕಾರಿಗಳೇ ಸಂತ್ರಸ್ತರಾಗಿದ್ದಾರೆ ಎಂದು ಟೀಕಿಸಿದರು. ಆರ್ಸಿಬಿ ಇವೆಂಟ್ನಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ ಜನರು ಪ್ರಾಣ ಕಳೆದುಕೊಂಡಿದ್ದಕ್ಕೆ ಪೊಲೀಸ್ ಇಲಾಖೆ ಮೇಲೆ ಆರೋಪ ಹಾಕಿ ಕಮಿಷನರ್ ಅವರನ್ನು ತೆಗೆದುಹಾಕಿದ್ರು. ಡಿಸಿಪಿಗಳನ್ನು ಸಸ್ಪೆಂಡ್ ಮಾಡಿದ್ರು. ಅಧಿಕಾರಿಗಳು ಬೇಸತ್ತಿದ್ದಾರೆ. ಆದ್ರೆ ಜನ ಆರಿಸಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ, ಕಾಂಗ್ರೆಸ್ಗೆ ಅದಕ್ಕೆ ಹಲ್ಲು ಕಚ್ಚಿಕೊಂಡು ಸುಮ್ಮನಿದ್ದಾರೆ ಎಂದು ಪ್ರತಾಪ್ ಸಿಂಹ ಹೇಳಿಕೆ.
ನೋಡಿ, ಒಂದು ದೇಶವನ್ನು, ಒಂದು ಜನಾಂಗವನ್ನು, ಒಂದು ಸಮಾಜವನ್ನು ಹಾಳು ಮಾಡಬೇಕು ಅಂತಂದರೆ ಅದು ಯುದ್ಧನೇ ಮಾಡಬೇಕು ಅಂತಿಲ್ಲ. ಅವರನ್ನು ಈ ಡ್ರಗ್ಸ್ದು ವ್ಯಸನಿಗಳನ್ನಾಗಿ ಮಾಡಿಬಿಟ್ರೆ ಸಾಕು. ನಾವು ಉಡ್ತಾ ಪಂಜಾಬ್ ಸಿನಿಮಾ ನೋಡಿದ್ದೀವಿ, ಅದು ರಿಯಲ್ ಸ್ಟೋರಿ, ಅದು ಏನಾಗ್ತಿದೆ ಅಂತ ನಾವು ನೋಡಿದ್ದೀವಿ. ಇವತ್ತು ಬೆಂಗಳೂರಲ್ಲ, ಮೈಸೂರಲ್ಲ, ಇವತ್ತು ಸಣ್ಣ ಸಣ್ಣ ಪಟ್ಟಣಗಳಲ್ಲೂ ಕೂಡ ಇವತ್ತು ಗಾಂಜಾ ಅಥವಾ ವೀಡ್ ಅಂತ ಏನು ಹೇಳ್ತೀರಿ ಅದಿರ್ಬೋದು, ಕೆಮಿಕಲ್ ಡ್ರಗ್ಸ್ ಇರ್ಬೋದು, ಇವತ್ತು ಸಿಗ್ತಾ ಇದೆ. ಇವತ್ತು ನಮ್ಮ ಸೊಸೈಟಿನೇ ಹಾಳು ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಆದರೆ ಸರ್ಕಾರ ಇದನ್ನೆಲ್ಲ ಮಟ್ಟ ಹಾಕುವ ಬದಲು ಆ ಪೊಲೀಸ್ ಇಲಾಖೆಯನ್ನು ಅವ್ರನ್ನ ರಕ್ತ ಹಿಂಡಿ ಹಿಂಡಿ ಅವರು ಬರೀ ಇವರಿಗೆ ಫೀಸ್ ತುಂಬೋದ್ರೊಳಗಡೆ ಅವ್ರ ಕಾಲ ಕಳೆಯುವಂಗೆ ಮಾಡಿದ್ದಾರೆ. ಇದು ಸರ್ಕಾರಕ್ಕೆ ಸಮಾಜದ ಬಗ್ಗೆ ಯಾವುದೇ ಸಂವೇದನೆ ಇಲ್ಲ, ಕಾಳಜಿ ಇಲ್ಲ ಅನ್ನೋದನ್ನು ತೋರಿಸುತ್ತೆ. ಈ ಸರ್ಕಾರ ಬದಲಾಗದೆ ಹೊರತು ಇದ್ಯಾವುದು ಸರಿಯಾಗಲಿ ಸಾಧ್ಯ ಇಲ್ಲ. ನಮ್ಮ ಪೊಲೀಸ್ ಇಲಾಖೆ ಅತ್ಯಂತ ಒಂದು ಕಾರ್ಯದಕ್ಷ ಇಲಾಖೆ ಅದು. ಈ ಇಲಾಖೆಗೆ ನೀವು ಫ್ರೀ ಹ್ಯಾಂಡ್ ಕೊಡ್ತು ಅಂತಂದರೆ 24 ಅವರ್ಸಲ್ಲಿ ಮೈಸೂರನ್ನ ಇಡೀ ಎಂಟೈರ್ ಮೈಸೂರನ್ನ ಕ್ಲೀನಪ್ ಮಾಡಿಬಿಡ್ತಾರೆ ಇವರು. ಯಾಕೆಂದರೆ ಇಲ್ಲೊಂದು ಸಾಮೂಹಿಕ ಅತ್ಯಾಚಾರ ನಡೆದಾಗ ಅಲ್ಲಿ ಬಿದ್ದಂಥ ಒಂದು ಬಸ್ ಟಿಕೆಟ್, ಒಂದು ಬೀಡಿಯ ಸಿಪ್ಪೆಯನ್ನು ಹಿಡ್ಕೊಂಡೋಗಿ ಟ್ರೇಸ್ ಮಾಡಿ ಬಂದರು. ಇಲ್ಲ ಈಗ ACP Shivashankar ಇದ್ದಾರೆ, ಎನ್ಕ್ವೈರಿ ಆಫೀಸರ್ ಆಗಿದ್ರು, ಟ್ರೇಸ್ ಮಾಡ್ತಾರೆ. ಪೊಲೀಸರಿಗೆ ದಕ್ಷತೆ ಇದೆ. ನೀವು ಪೊಲೀಸರು ಇವತ್ತು ಅವರು ಸಂತ್ರಸ್ತರಾಗಿ ಹೋಗಿದ್ದಾರೆ. ಅವರು ಈ MLAಗಳ ಈ ಕಾಟ ತಡ್ಕೊಳಕ್ಕಾಗ್ತಿಲ್ಲ, ಮಂತ್ರಿಗಳ ಕಾಟ ತಡ್ಕೊಳಕ್ಕಿಲ್ಲ. ಪೋಸ್ಟಿಂಗಿಗೆ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಇಸ್ಕೊಂಡು ಅವರಿಗೆ ಇವ್ರದ್ದು ಇವರಿಗೆ ತುಂಬಿರ್ತಾರಲ್ಲ ಅದನ್ನು ಅವರು ಮತ್ತೆ ವಾಪಸ್ ಪಡ್ಕೊಳ್ಳೋದು, ಮತ್ತೆ ಇನ್ನೊಂದು ಸರಿ ರಿನ್ಯೂವಲ್ ಚಾರ್ಜಸ್ ಕೊಡೋದಕ್ಕೆ ಮತ್ತೆ ಜೋಳಿಗೆ ತುಂಬಿಸ್ಕೊಳ್ಳೋದು, ಇದರಲ್ಲಿ ಅವರು ಸುಸ್ತಾಗಿ ಹೋಗಿದ್ದಾರೆ. ಹಾಗಾಗಿ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಪೊಲೀಸ್ ಇಲಾಖೆ ಬಗ್ಗೆ ನಾನು ಹೇಳಲ್ಲ, ಆದರೆ ಆಳುವವರು ಸರಿ ಇದ್ದರೆ ಪೊಲೀಸ್ ಇಲಾಖೆ 24 ಗಂಟೆನೇ ಈ ಪರಿಸ್ಥಿತಿ ಸರಿ ಮಾಡ್ತಾರೆ. ನೀವು ನೋಡಿ, ಬೆಂಗಳೂರಿನಲ್ಲಿ RCB ಗೆದ್ದಾದ ನಂತರ ಕಾಲು ತುಳಿತಕ್ಕೆ ಒಳಗಾದ ಕೂಡಲೇ ಪೊಲೀಸ್ ಕಮಿಷನರ್ನೇ ಸಸ್ಪೆಂಡ್ ಮಾಡಾದ್ಮೇಲೆ ಅಂಥ ಒಬ್ಬ ಮೋಸ್ಟ್ ಎಫಿಷಿಯೆಂಟ್ ಆಫೀಸರು B Dayanand ಅವ್ರನ್ನ ಸಸ್ಪೆಂಡ್ ಮಾಡಿ ಉಳಿದ DCPಗಳನ್ನು ಸಸ್ಪೆಂಡ್ ಮಾಡಿದ್ಮೇಲೆ ಈ ಸರ್ಕಾರ ಹೆಂಗೆ ನಡ್ಕೊಳ್ತಾ ಇದೆ ಅಂತ ಇವತ್ತು ಇಲಾಖೆಗೂ ಗೊತ್ತಾಗಿದೆ. ಯಾವ ಅಧಿಕಾರಿಗಳು ಕೂಡ ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಈ ಸರ್ಕಾರ ತೊಲಗೋಗ್ಲಿ ಅಂತ ಕಾಯ್ತಾರೆ, ಆದರೆ ಏನು ಮಾಡ್ತೀರಿ, ಜನ 5 ವರ್ಷ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಹಲ್ ಕಚ್ಕೊಂಡು ತಡ್ಕೊಳ್ಬೇಕಾದ ಸ್ಥಿತಿ ಬಂದಿದೆ.
ನಂಜನಗೂಡು ಪೊಲೀಸ್ ಠಾಣೆ ಸಮೀಪದ ವ್ಯಾಪಾರ ಪ್ರದೇಶದಲ್ಲಿ ಸರಣಿ ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿದೆ. ರಾತ್ರಿಯ ವೇಳೆಯಲ್ಲಿ ಖದೀಮರು ಸುಮಾರು 14 ಅಂಗಡಿಗಳ ಬೀಗ ಮುರಿದು ನಗದು ಹಣ ಕದ್ದುಕೊಂಡು ಪರಾರಿಯಾಗಿದ್ದಾರೆ. ಬೆಳಗಿನ ಜಾವ ಅಂಗಡಿ ಮಾಲೀಕರು ಅಂಗಡಿಗಳನ್ನು ತೆರೆಯಲು ಬಂದಾಗ ಕಳ್ಳತನ ನಡೆದಿರುವುದು ಪತ್ತೆಯಾಗಿದೆ. ಘಟನೆಯ ದೃಶ್ಯಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲಾಗಿದ್ದು, ಆರೋಪಿಗಳ ಚಲನವಲನ ಸ್ಪಷ್ಟವಾಗಿದೆ. ಕಳ್ಳತನದಿಂದ ವ್ಯಾಪಾರಿಗಳಿಗೆ ಭಾರೀ ನಷ್ಟ ಉಂಟಾಗಿದೆ. ಈ ಕುರಿತು ನಂಜನಗೂಡು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಆರೋಪಿಗಳ ಪತ್ತೆಗೆ ವಿಶೇಷ ತಂಡ ರಚಿಸಿ ತನಿಖೆ ಆರಂಭಿಸಲಾಗಿದೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಜಾವಗಲ್ ಹೋಬಳಿಯ ಲಿಂಗ್ಲಾಪುರ ಗ್ರಾಮದಲ್ಲಿ ಸರ್ಕಾರಿ ಜಾಗ ಹಾಗೂ ಕೆರೆ ಒತ್ತುವರಿ ಪ್ರಶ್ನಿಸಿದ್ದಕ್ಕೆ ಮಾರಣಾಂತಿಕ ಹಲ್ಲೆ ನಡೆದಿರುವ ಘಟನೆ ವರದಿಯಾಗಿದೆ. ಬಾಣಾವರ ಪಿಡಿಒ ಕುಮಾರಸ್ವಾಮಿ ಮತ್ತು ಆತನ ತಮ್ಮ ಗ್ರಾಮ ಪಂಚಾಯಿತಿ ಸದಸ್ಯ ನಾಗೇಂದ್ರ ಆರೋಪಿಗಳು ಎನ್ನಲಾಗಿದೆ. ತಮ್ಮ ಪ್ರಭಾವ ಬಳಸಿಕೊಂಡು ಸರ್ಕಾರಿ ಜಾಗದಲ್ಲೇ ಕೃಷಿ ಹೊಂಡ ನಿರ್ಮಿಸಿಕೊಂಡಿರೋ ಕುಮಾರಸ್ವಾಮಿ ಕೃಷಿ ಹೊಂಡಕ್ಕೆ ಸರ್ಕಾರದಿಂದಲೇ ಹಣ ಮಂಜೂರು ಮಾಡಿಸಿಕೊಂಡಿರೋ ಆರೋಪ ಮಾಡಿ ದೂರು ದಾಖಲೆ ಮಾಡಿದ್ದಾರೆ. ದೂರುದಾರ ಗಿರೀಶ್ ಅವರ ಕುಟುಂಬದ ಮೇಲೆ ಮಚ್ಚು, ದೊಣ್ಣೆ ಮತ್ತು ಕಲ್ಲುಗಳಿಂದ ಏಕಾಏಕಿ ದಾಳಿ ನಡೆಸಿದ್ದು, ಮೂರ್ತಿ, ಪಾಪಣ್ಣ ಹಾಗೂ ರೇವಣ್ಣಗೆ ಗಂಭೀರ ಗಾಯಗಳಾಗಿವೆ. ಗಾಯಾಳುಗಳು ಹಾಸನದ ಹಿಮ್ಸ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕೆರೆ ಹಾಗೂ ಸರ್ಕಾರಿ ಜಮೀನು ಒತ್ತುವರಿ ಕುರಿತು ಅಧಿಕಾರಿಗಳಿಗೆ ದೂರು ನೀಡಿದ್ದಕ್ಕೆ ಈ ಹಲ್ಲೆ ನಡೆದಿದೆ ಎನ್ನಲಾಗಿದೆ. ಜಾವಗಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹೊಡೆದು ಕಲ್ಲಾಗ ಇವನೇ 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 ಕಲ್ಲು ಹೊಡೆದ, ಇವನೇ ಕಲ್ಲ ಹೊಡಿತಾ ಇರೋದು. ನಮಗೆಲ್ಲ ಹೊಡೆದಾನೆ, ಕಲ್ಲಾಗೆ ಕಲ್ಲ ಹೊಡೆದಾನೆ, ಕಲ್ಲ ಹೊಡೆದಾನೆ, ಕಲ್ಲ ಹೊಡೆದಾನೆ, ಕಲ್ಲ ಹೊಡೆದಾನೆ. ಇವನೇ ನಮ್ಮ ಈಗೆಲ್ಲ ಹೊಡೆದಾನೆ, ಈಗೆಲ್ಲ ಹೊಡೆದಾನೆ. ನೋಡಿದೆ, ಅಯ್ಯೋ ಅಯ್ಯೋ ಮಾಡಿದೆ. ಏಯ್ ನಮ್ಮ ಅಪ್ಪ, ಅಯ್ಯೋ ಹೊಡೆದ ಕಣ ಇಲ್ಲ ಹೊಡೆದ, ಬೈ ಹೊಡೆದಾನೆ, ನಮ್ಮ ಈಗ ಹೊಡೆದಾನೆ. ಇವರೇ ಕಣ, ಇವರೇ ಇವರೇ ಹೊಡೆದಿರೋದು, ಇವರೇ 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 ನೋಡ ಹೊಡಿತಿರೋದು. ಕಲ್ಲಾಗಿ ಹೊಡಿತಾ ಇದ್ದಾರೆ, ಹೊಡಿತಾ ಇದ್ದಾರೆ. ಕಡೆಯ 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 ಇವರೇ ಹೊಡಿತಾರೆ. ಕೆರೆ ಕೊಟ್ಟರು ಅಲ್ಲಿ ನಮ್ಮ ಚಿಕ್ಕಪ್ಪ ಕೊಡ್ತಾರೆ, ನಮ್ಮ ಚಿಕ್ಕಪ್ಪಗೆಲ್ಲ ಹೊಡೆದಾರೆ ಅವರು ಹೇಮಂತ. ಇಲ್ಲಿ ನಮ್ಮ ಚಿಕ್ಕಪ್ಪಗೆ ಹೊಡೆದಾರೆ. ಇವ್ರು ಕೆರೆ ಕೊಟ್ಟರು ಇವರೇ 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 ನಾಗೇಂದ್ರ ಮತ್ತೆ ಧನಂಜಯ, ಇವರು ತುಳಿ ಆಗಿದ್ದರು ಕುಮಾರಸ್ವಾಮಿ, ಇವರೇ ಇವರೇ ಹೊಡೆದಿರೋದು, ಇವರೇ ಇವರು ಇವರೇ ಇಷ್ಟೇ ಜನ ಬಂದಿರೋದು. ಇವರೇ ಇವರು ಇವ್ರು ಕೆರೆ ಕೊಟ್ಟೆ ಇವರೆಲ್ಲ ಬಂದಾರೆ ಹೊಡೆಯಕ್ ನನಗೆ ಹೊಡೆದಾರೆ ಇವರೇ ನೋಡಿ, ಇವರೆಲ್ಲ ಬಂದಾರೆ, ಹೊಡೆದಿದ್ದಾರೆ, ಚೆನ್ನಾಗಿ ಚೆನ್ನಾಗಿ ಹೊಡೆದಿದ್ದಾರೆ. ಅಯ್ಯೋ ಅಯ್ಯ, ಹಣ ಬೇಡ, ನನ್ನ ಹೆಂಡತಿ ಕೇಳಿ ಬೇಡ, ಹಣ ಬೇಡ. ಅಮ್ಮ ಅಮ್ಮ, ಅಯ್ಯೋ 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 ಅಯ್ಯೋ, ನಮ್ಮ ಅಣ್ಣ ನಮ್ ದೊಡ್ಡಪ್ಪಗೆಲ್ಲ ಹೊಡೆದ್ಬಿಟ್ಟಾರೆ. ಅಯ್ಯೋ, ನಮ್ ಚಿಕ್ಕಪ್ಪಗೆಲ್ಲ ಹೊಡೆದಾರೆ. ನೋಡಿ, ನಮ್ಮ ಚಿಕ್ಕಪ್ಪ ಹೊಡೆದಾರೆ, ಸಖತ್ ಹೊಡೆದಾರೆ.
ಹಾಸನ ನಗರದ ಮೇಕಪ್ ಸ್ಟುಡಿಯೋವೊಂದರಲ್ಲಿ ಕಳ್ಳತನಕ್ಕೆ ಯತ್ನಿಸಿದ ಮುಸ್ಲಿಂ ಮಹಿಳೆಯೊಬ್ಬರು ಸಿಬ್ಬಂದಿಗಳ ಕೈಗೆ ಸಿಕ್ಕಿಬಿದ್ದ ಘಟನೆ ನಡೆದಿದೆ. ಅಂಗಡಿಯಲ್ಲಿ ಕಳ್ಳತನ ನಡೆಯುತ್ತಿರುವುದು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ. ಮಹಿಳೆಯನ್ನು ಪ್ರಶ್ನಿಸಿದಾಗ ಕಳ್ಳತನ ಮಾಡಲು ಬಂದಿಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ ಎನ್ನಲಾಗಿದೆ. ಬಳಿಕ ಆಕೆಯೊಂದಿಗೆ ಬಂದಿದ್ದ ಇನ್ನಿಬ್ಬರು ಮುಸ್ಲಿಂ ಗ್ರಾಹಕರು ಹಣ ನೀಡಿ ವಸ್ತುಗಳನ್ನು ತೆಗೆದುಕೊಳ್ಳುವುದಾಗಿ ತಿಳಿಸಿದ್ದಾರೆ. ಆದರೆ ಸಿಬ್ಬಂದಿಗಳು ನೀವು ಪರಸ್ಪರ ಮಾತುಕತೆ ಮಾಡಿಕೊಂಡೇ ಕಳ್ಳತನಕ್ಕೆ ಬಂದಿದ್ದೀರಾ ಎಂದು ಅನುಮಾನ ವ್ಯಕ್ತಪಡಿಸಿ ವಿಡಿಯೋ ದಾಖಲಿಸಿದ್ದಾರೆ. ಈ ದೃಶ್ಯಗಳು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕವಾಗಿ ಹರಡಿದ್ದು, ಪ್ರಕರಣ ಸ್ಥಳೀಯವಾಗಿ ಚರ್ಚೆಗೆ ಕಾರಣವಾಗಿದೆ.
ಮಾಡಕ್ ಬಂದಿಲ್ಲ.
ಬ್ಯಾಗಿಗೆ ಹಂಗೆ ಹೋಯ್ತಾ? ಬ್ಯಾಗಿಗೆ ಹೆಂಗ್ರಿ ಹೋಯ್ತು? ಬ್ಯಾಗಿಗೆ ಹೆಂಗ್ ಹೋಯ್ತು ಹೇಳಿ? ಬ್ಯಾಗಿಗೆ ಹೆಂಗ್ ಹೋಯ್ತು ಹೇಳಿ? ಹೆಂಗ್ ಹೋಯ್ತು?
ಹಾಕೊಂಡ್ಬಿಡಿ ಬಿಡಿ.
ಹೆಂಗ್ ಕಳ್ತನ ಮಾಡಿದ್ರಿ ಹೇಳಿ? ಹೆಂಗ್ ಕಳ್ತನ ಮಾಡಿ ಬ್ಯಾಗಿಗೆ ಇಟ್ಕೊಂಡ್ರಿ?
ಹೆಂಗೋಯ್ತಮ್ಮ? ಹೆಂಗ ಏನ್ ಕೊಡ್ಲಿ?
ಬ್ಯಾಗಿಗೆ ಹೆಂಗ್ ಇಟ್ಕೊಂಡ್ರಿ?
ಇದೊಂದ್ ತಗೊಂಡವ್ರೆ. ಇಲ್ಲಿ ನೋಡಿ ಮೇಡಮ್, ಸರ್ ನೋಡಿ, ಇದೊಂದ್ ತಗೊಂಡಿದ್ದಾರೆ.
ಮಿಸ್ ಆಗಿ ಇಟ್ಬಿಟ್ಟಿದೀನಿ ಅಷ್ಟೇ. ನೋಡಿ, ಮಿಸ್ ಆಗಿ ಇಟ್ಬಿಟ್ಟಿರೋದು,
ಮಿಸ್ ಆಗಿಲ್ಲ, ಕ್ಯಾಮ್ರಾ ಓಪನ್ ಮಾಡಿ ವಿಡಿಯೋನು ಹಾಕ್ತಿವಿ.
ಮಿಸ್ ಆಗಿಡಲ್ಲ, ಗೊತ್ತು ಅಂತಾನೆ ಇಡೋದು.
ಇದನ್ನು ಕದ್ದಿದ್ದಾರೆ, ಇದನ್ನು ಕದ್ದಿದ್ದಾರೆ
ನೀನ್ ಆ
ಮಿಸ್ ಆಗಿ
ನೋಡಿ.
ಮಗುನ
ಇಟ್ಬಿಟ್ಟಿರೋದು.
ನೋಡಿ
ಮಿಸ್ ಆಗಿಡಕ ಮಗುನ ನೀನು ದನ ತರ ಬೆಳೆದಿದ್ಯಾ, ವಯಸ್ಸಾಗಿದೆ, ಮಾನ ಮರ್ಯಾದೆ ಇಲ್ವಾ?
ಸಾರಿ ಮೇಡಮ್, ಈಗ ಹೇಳಿದ್ರಲ್ಲ, ಈಗ ದುಡ್ಡು ಕೊಡ್ತೀವಿ ಬಿಡಿ ಅದು.
ನಾನ್ ಕೇಳಿಲ್ಲ, ನೀವ್ ಹೆಂಗ್ ಗೊತ್ತಾಯ್ತಿತ್ತು
ನಿಮ್ಮನೆಗೂ ಬಂದ್ ಕಳ್ತನ ಮಾಡ್ತೀನಿ. ಒಂದ್ ನಿಮಿಷ, ನಿಮ್ಮನೆಗ್ ಬಂದ್ ಕಳ್ತನ
ಮೇಡಮ್ ಸಾರಿ ಮೇಡಮ್, ಈಗ
ಮೇಡಮ್? ನೀವು
ಮಾಡ್ತೀನಿ ಗೊತ್ತು ತರ ಆಯ್ತು ಅಂದ್ರೆ
ಹೇಳಿದ್ರೆ
ಬರ್ಬೇಕಾ ಬಿಡಿ.
ಸುಮ್ನಾಗ್ತೀಯಾ?
ನೀವು ಕದ್ದಿದ್ದೀರಾ?
ಸುಮ್ನಾಗ್ತೀಯಾ?
ಒಂದ್ ನಿಮಿಷ, ನೀವು ಕದ್ದಿದ್ದೀರಾ? ಮತ್ತೆ
ಕಳ್ತನ ಮಾಡಿದ್ರೆ ಯಾಕೆ ಸಪೋರ್ಟ್ ಮಾಡ್ತಿದ್ದೀರಾ?
ಮುಖ ತೋರಿಸ್ತೀರಾ? ನೀವು ತೋರಿಸ್ತೀರಾ?
ಕಳ್ತನ ಮಾಡಿದ್ರೆ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಒಟ್ಟಿಗೆ ಎಲ್ಲ ಮಾತಾಡ್ಕೊಂಡ್ ಬಂದಿರೋದಾ?
ಮಾತಾಡ್ಕೊಂಡ್ ಬಂದಿರೋದಾ?
ನಾನೇ ನಾನೇ
ಮಾತಾಡ್ಕೊಂಡ್ ಬಂದಿದ್ದೀರಾ? ಮಾತಾಡ್ಕೊಂಡ್ ಬಂದಿರಾ ಮೂರು ಜನನು?
ನಾನೇ ಮಾಡಿದ್ದು, ಅವ್ರಿಗೆ ಗೊತ್ತಿಲ್ಲ, ನಾನೇ ಮಾಡಿದ್ದು.
ಪ್ಲಾನ್ ಮಾಡಿ ಕಳ್ತನ ಮಾಡೋದಾ?
ಬೇಕಾದ್ರೆ
ಮೇಡಮ್, ಏನು ಕಳ್ತನ ಮಾಡ್ಬೇಕು? ನಾನ್ ನಿಮ್ ಮನೆಗ್ ಬಂದ್ ಕಳ್ತನ ಮಾಡಿದ್ರೆ ಸುಮ್ನೆ ಇರ್ತೀರಾ?
ಕಳ್ತನ ಮಾಡಿಲ್ಲ. 1250.
ನಾನ್ ನಿಮ್ ಮನೆಗ್ ಬಂದ್ರೆ ಕಳ್ತನ ಮಾಡಿದ್ರೆ ಸುಮ್ನೆ ಇರ್ತೀರಾ?
ಕೊಡಿ. ಗೊತ್ತಾಯ್ತು ಬಿಡಿ,
ಅಲ್ಲ, ಚಿಕ್ಕ ಮಗುಗ್ ಹೇಳ್ದಂಗೆ ಹೇಳ್ತಿದ್ದೀರಾ, ಎತ್ತಿಟ್ಕತ್ತು.
ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ಬಿಡಿ, ಹೇಳಿದ್ವಲ್ಲ.
ನೀವು ದನ ತರ ಬೆಳ್ದಿಲ್ವಾ? ದನ ತಿಂತೀರಾ? ದನ ತಿನ್ಬೇಕಾದ್ರೆ ಗೊತ್ತಾಗುತ್ತೆ, ಕಳ್ತನ ಮಾಡಕ್ ಗೊತ್ತಾಗಲ್ವಾ?
1250 ರೂಪಾಯಿ ಲಾಸ್ ಆಯ್ತು, ನೀವು ಕೊಡುರಾ?
ನಾಚಿಕೆ ಆಗಲ್ವೇನ್ರಿ ನಿಮಗೆ?
ಕೊಡ್ರಿ.
ಹಾಕ್ತೀನಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕ್ತೀನಿ,
ಕ್ಯಾಮ್ರಾ ಓಪನ್ ಮಾಡ್ಸಪ್ಪ, ಸರಿ ಆಯ್ತು. ಕ್ಯಾಮ್ರಾ ಓಪನ್ ಮಾಡಿಲ್ಲ ಅಂದಿದ್ರೆ
ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಎಲ್ಲ ಹಾಕ್ತೀನಿ ನಿಮ್ದು ಫೋಟೋ ಎಲ್ಲ. ಹಾಕಕ್ಕೆ ವಿಡಿಯೋ ಮಾಡ್ತಾ ಇರೋದು, ಹಾಕಕ್ಕೆ ವಿಡಿಯೋ ಮಾಡ್ತಾ ಇರೋದು.
ಸರಿ, 1250 ಪೇ ಮಾಡಿ.
ಇಲ್ಲ, ಹಾಕಿ ಹಾಕ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ಹಾಕ್ತೀವಿ. ಅದಕ್ಕೆ ಅವ್ರು ಗುರ್ಕ ತೆಗ್ದಿರೋದು. ಕಳ್ತನ ಇನ್ನೊಂದ್ಸತಿ ಸಾಬ್ರಿ ಏನು ಅಂತ ಗೊತ್ತಾಗ್ಲಿ.
ಕಳ್ತನ ಮಾಡಿಲ್ಲ ನಾವು, ಕರೆಕ್ಟ್ ಪೇ ಮಾಡಿ. ಆಯ್ತು, ಕೊಡಿ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯ ಭದ್ರಾ ಅಭಯಾರಣ್ಯದಲ್ಲಿ ಪ್ರವಾಸಿಗರ ಸಂಖ್ಯೆಯಲ್ಲಿ ಹೆಚ್ಚಳ ಕಂಡುಬರುತ್ತಿದೆ. ಮುತ್ತೋಡಿ ಹಾಗೂ ಭದ್ರಾ ವನ್ಯಧಾಮ ಸಫಾರಿಗಳಿಗೆ ನಿತ್ಯ ನೂರಾರು ಪ್ರವಾಸಿಗರು ಆಗಮಿಸುತ್ತಿದ್ದಾರೆ. ಇದೇ ವೇಳೆ ಸುಮಾರು 20 ವರ್ಷಗಳ ಬಳಿಕ ಮೊದಲ ಬಾರಿಗೆ ಬ್ಲ್ಯಾಕ್ ಪ್ಯಾಂಥರ್ ಅಂದರೆ ಕಪ್ಪು ಚಿರತೆ ಕಾಣಿಸಿಕೊಂಡಿರುವುದು ವಿಶೇಷ ಆಕರ್ಷಣೆಯಾಗಿದೆ. ವರ್ಷಗಳಿಂದ ಅರಣ್ಯಾಧಿಕಾರಿಗಳು, ವಾಚರ್, ಗಾರ್ಡ್ ಯಾರಿಗೂ ಕಂಡಿರಲಿಲ್ಲ. 492.2 ಚದರ ಕಿಲೋಮೀಟರ್ ವ್ಯಾಪ್ತಿಯ ಭದ್ರಾ ಅಭಯಾರಣ್ಯದಲ್ಲಿ ಒಂದು ದೊಡ್ಡ ಬ್ಲ್ಯಾಕ್ ಪ್ಯಾಂಥರ್ ಹಾಗೂ ಅದರ ಮರಿ ಪ್ರವಾಸಿಗರ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದೆ. ಕಳೆದ ಒಂದು ವಾರದಲ್ಲಿ ಹಲವು ಬಾರಿ ಕಾಣಿಸಿಕೊಂಡಿರುವ ಈ ದೃಶ್ಯಗಳು ಪ್ರವಾಸಿಗರಲ್ಲಿ ಅಪಾರ ಸಂತಸ ಮೂಡಿಸಿದ್ದು, ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಿದೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಕೋಗಿಲು ಲೇಔಟ್ನ ವಲಸಿಗರಿಗೆ Waqf Board ಆಸ್ತಿ ನೀಡಬೇಕೆಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿರೋಧ ಪಕ್ಷದ ನಾಯಕ R. Ashok ತೀವ್ರ ವಾಗ್ದಾಳಿ ನಡೆಸಿದರು. ಜಮೀರ್ ಅಹಮದ್ ಹೇಳಿದಂತೆ Waqf Board ಆಸ್ತಿ ಅಲ್ಲಾಹುವಿನ ದಾನವಾದ ಆಸ್ತಿಯಾಗಿದ್ದರೆ ಅದನ್ನೇ ವಲಸಿಗರಿಗೆ ನೀಡಿ ಅಲ್ಲಿ ಮನೆ ಕಟ್ಟಿಸಬೇಕು ಎಂದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಸವಾಲು ಹಾಕಿದರು. ರಾಜ್ಯದಲ್ಲಿ ಲಕ್ಷಾಂತರ ಎಕರೆ Waqf Board ಆಸ್ತಿ ನಿರುಪಯುಕ್ತವಾಗಿ ಬಿದ್ದಿದೆ ಎಂದು ಆರೋಪಿಸಿದರು. ಬೈಯಪ್ಪನಹಳ್ಳಿ ಪ್ರದೇಶದ ಜಾಗದ ಮೌಲ್ಯವೇ ಸುಮಾರು 650 ಕೋಟಿ ರೂಪಾಯಿ ಎಂದು ಹೇಳಿ ಸರ್ಕಾರದ ನಿರ್ಧಾರಗಳ ಮೇಲೆ ಗಂಭೀರ ಪ್ರಶ್ನೆ ಎತ್ತಿದರು.
ಇವಾಗೇನೋ ಜಮೀರ್ ಅಹಮದ್ ಕೊಟ್ಟವರಲ್ಲ, Waqf Board ಆಸ್ತಿ ಅಂತಂದ್ರೆ ಏನು? ಅಲ್ಲಾನ ಆಸ್ತಿ ಅದು. ಅಲ್ಲಾನ್ಗೆ ದಾನ ಕೊಟ್ಟಿದ್ದು, ಅದನ್ನ ದಾನ ಕೊಡ್ಬೋದು. ದಾನ ಕೊಡ್ಬೇಕು ಅಂತ ಬಡವರು ಯಾರ್ಯಾರು ಇದ್ದಾರೋ ಅವ್ರಿಗೆ, ನಿರ್ಗತಿಕರಿಗೆ ಮನೆ ಕಟ್ಕೊಡಕ್ಕೆ ಇರುವಂತದ್ದು Waqf Board ಆಸ್ತಿ. ಈಗ ಕಟ್ಕೊಡ್ಲಿ ಅಲ್ಲಿ ಸಿದ್ದರಾಮಯ್ಯನವರೇ, ಕಟ್ಕೊಡಿ ಅಲ್ಲಿ. Waqf Board ಆಸ್ತಿ ಇದೆಯಲ್ಲ, ಎಷ್ಟು ಲಕ್ಷಾಂತರ ಎಕರೆ ಇದೆ. ನಾವು ಮೊನ್ನೆ ಎಲ್ಲ ದಾಖಲೆಗಳು ಕೊಟ್ಟಿದ್ರಲ್ಲ, ಲಕ್ಷಾಂತರ ಎಕರೆ ಕೊಳಿತಾ ಬಿದ್ದಿದೆ ಹಂಗೆ. ಕೊಡಿ ಅಲ್ಲಿ. You know the value of this land, 650 crores, 650 ಕೋಟಿ ಬೆಲೆ ಬಾಳುವ ಜಮೀನು.
ಆನೇಕಲ್ ತಾಲೂಕಿನ ಚಂದಾಪುರ ಫ್ಲೈಓವರ್ ಮೇಲೆ ತಡರಾತ್ರಿ ಎರಡು ಸ್ಲೀಪರ್ ಕೋಚ್ ಬಸ್ಗಳ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ಬೆಂಗಳೂರು ಹೊಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುತ್ತಿದ್ದ ಖಾಸಗಿ ಬಸ್ ಒಂದು ಮುಂದಿದ್ದ ವಾಹನವನ್ನು ಓವರ್ಟೇಕ್ ಮಾಡಲು ಯತ್ನಿಸುವ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಮತ್ತೊಂದು ಸ್ಲೀಪರ್ ಕೋಚ್ ಬಸ್ಗೆ ಹಿಂಬದಿಯಿಂದ ಜೋರಾಗಿ ಗುದ್ದಿದೆ.
ಅಪಘಾತದ ಪರಿಣಾಮ ಬಸ್ಗಳ ಮುಂಭಾಗ ಹಾಗೂ ಹಿಂಭಾಗಕ್ಕೆ ಭಾರೀ ಹಾನಿಯಾಗಿದೆ. ಅದೃಷ್ಟವಶಾತ್ ಪ್ರಯಾಣಿಕರು ಗಂಭೀರ ಗಾಯಗಳಿಂದ ಪಾರಾಗಿದ್ದಾರೆ. ಘಟನೆಯಿಂದ ಕೆಲಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿದ್ದು, ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಂಚಾರವನ್ನು ಸುಗಮಗೊಳಿಸಿದರು.
ಏ ಒಂದ್ ಸೀರಿಯಸ್ ಅದಲ್ರಿ. ಏ ಒಂದ್ ಸೀರಿಯಸ್ ಅದಲ್ರಿ. ಏ ಒಂದ್ ಸೀರಿಯಸ್ ಅದಲ್ರಿ.
ಹೊಸ ವರ್ಷದ ಹಿನ್ನೆಲೆಯಲ್ಲಿ ದೇವನಹಳ್ಳಿಯಲ್ಲಿ ನಡೆದ ಡ್ರಿಂಕ್ ಅಂಡ್ ಡ್ರೈವ್ ತಪಾಸಣೆ ವೇಳೆ ಮದ್ಯದ ಅಮಲಿನಲ್ಲಿ ಪೊಲೀಸರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಮೂವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇನೋವಾ ಕಾರಿನಲ್ಲಿ ಸಂಚರಿಸುತ್ತಿದ್ದ ಆರೋಪಿಗಳು ಸಂಚಾರ ಪೊಲೀಸರನ್ನು ಪ್ರಶ್ನಿಸಿ ಅಸಭ್ಯವಾಗಿ ವರ್ತಿಸಿದ್ದಾಗಿ ಆರೋಪಿಸಲಾಗಿದೆ. ಕರ್ತವ್ಯ ನಿರ್ವಹಿಸುತ್ತಿದ್ದ ಪೊಲೀಸರಿಗೆ ನಿಂದನೆ ಮಾಡಿದ ಹಿನ್ನೆಲೆಯಲ್ಲಿ ಅವರನ್ನು ವಶಕ್ಕೆ ಪಡೆದು ದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಸಾರ್ವಜನಿಕ ಶಾಂತಿ ಹಾಗೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗುವಂತೆ ವರ್ತಿಸಿದ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗಿದ್ದು, ಪ್ರಕರಣದ ಕುರಿತು ಪೊಲೀಸರು ಮುಂದಿನ ತನಿಖೆ ಮುಂದುವರೆಸಿದ್ದಾರೆ.
ಬರಕ್ ಹೇಳ್ರಿ. ಗಾಡಿ ಒಳಗ್ ಯಾವನ್ರಿ ಕೈ ಇಟ್ಟಿದ್ದು? ಗಾಡಿ ಒಳಗ್ ಯಾವನ ಇಟ್ಟಿದ್ ಕೈ? ಬರ ಇಲ್ಲಿ. ಯಾವ ಯಾರು? ಯಾವ ACP? ಹೆಂಗೋ ಇಟ್ಟ ಕೈ? ವೀಡರ ಬಿಟ್ಟಿ ಸೈ. ಅಮ್ಮ, ಇಕ್ಕ ಫೋನ್ ಕೆಳಗಡೆ, ಇಕ್ಕ ಫೋನ್ ಕೆಳಗಡೆ. ಏನಕ್ಕೆ ಹೆಂಗ ಇಟ್ಟ ಫೋನ್? ಹೆಂಗ್ ಕಾರೊಳಗೆ ಕೈ ಇಟ್ಟೆ ನೀನು? ಅವ್ನ್ ಹೆಂಗ ಇಟ್ಟ ಕೈ ಒಳಗಡೆ ಕಾರೊಳಗಡೆ?
ಅವ್ನ್ ಕೇಳ ಹೆಂಗಿಟ್ಟ.
ಗಾಡಿ ಓಡಿಸ್ತಾ ಇದ್ದೀನಿ.
ಮತ್ತೊಮ್ಮೆ ಮುಖ್ಯಾಂಶಗಳು. Kogilu Layout ಅಕ್ರಮ ಪ್ರಕರಣ. ವಕ್ಫ್ ಆಸ್ತಿ ಅಲ್ಲಾಹುವಿನ ದಾನ, ಲಕ್ಷಾಂತರ ಎಕರೆ ವಕ್ಫ್ ಆಸ್ತಿ ಖಾಲಿ ಖಾಲಿ. ಅಲ್ಲೇ ಮನೆ ಕಟ್ಟಿಸಿ ಸಿಎಂಗೆ ಅಶೋಕ್ ಸವಾಲು, ಕಾಂಗ್ರೆಸ್ ಮೇಲೆ ವಾಗ್ದಾಳಿ. ಪಿಡಿಒ ಹಾಗೂ ಅವರ ತಮ್ಮ ಗ್ರಾಮ ಪಂಚಾಯಿತಿ ಸದಸ್ಯನ ವಿರುದ್ಧ ಗಂಭೀರ ಆರೋಪ. ಅಧಿಕಾರ ದುರುಪಯೋಗ ಮಾಡಿಕೊಂಡು ಸರ್ಕಾರಿ ಜಾಗದಲ್ಲಿ ಕೃಷಿ ಹೊಂಡ ನಿರ್ಮಾಣಕ್ಕೆ ಸರ್ಕಾರದಿಂದಲೇ ಹಣ ಮಂಜೂರು ಮಾಡಿಸಿಕೊಂಡಿರುವ ಬಗ್ಗೆ ದೂರು. ಕೆರೆ ಒತ್ತುವರಿ ಪ್ರಶ್ನಿಸಿದ್ದಕ್ಕೆ ಮಾರಣಾಂತಿಕ ಹಲ್ಲೆ. ಆನೇಕಲ್ನಲ್ಲಿ ಸ್ಲೀಪರ್ ಕೋಚ್ ಬಸ್ಗಳ ಭೀಕರ ಅಪಘಾತ. ಚಂದಾಪುರ ಫ್ಲೈಓವರ್ ಮೇಲೆ ಬಸ್ ಮತ್ತು ಬಸ್ ಡಿಕ್ಕಿ, ಅದೃಷ್ಟವಶಾತ್ ಪ್ರಯಾಣಿಕರು ಪಾರು, ಓವರ್ಟೇಕ್ ಮಾಡಲು ಹೋಗಿ ಅಪಘಾತ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.